ಸುದ್ದಿಗೋಷ್ಠಿ ಮುಖ್ಯ ಉದ್ದೇಶ ಹೇಳಿ ಸರ್.
ಅದೇ ಸ್ವಾಮಿಗಳು ಮೊನ್ನೆ ಶಿವರಾಜ್ ತಂಗಡಿಯವ್ರ ಬಗ್ಗೆ ಮಾತಾಡಿದ್ದಾರೆ, ಹಿಂದುಳಿದ ಮಂತ್ರಿಗಳಾದ ಶಿವರಾಜ್ ತಂಗಡಿಯವ್ರ ಬಗ್ಗೆ. ಅದೇನೋ 1.5 ಕೋಟಿ ನನಗೆ ಬ್ಯಾಲೆನ್ಸ್ ಇದೆ, ಅದಕ್ಕೆ ಕಮಿಷನ್ ಕೇಳಿದಾರಂತೆ. ಆಧಾರರಹಿತವಾಗಿ ಅವರು ಸುಳ್ಳು ಆರೋಪ ಮಾಡ್ತಾಯಿದ್ದಾರೆ. ಈ ಹಿಂದೆ ಯಾವುದೇ ಸರ್ಕಾರ ಇರ್ಬೋದು, ಸರ್ಕಾರ ವತಿಯಿಂದ 800 ಕೋಟಿ ಕೊಟ್ಟಿದ್ದಾರೆ ಅವರಿಗೆ, ಅದು ಹೇಳ್ತಾ ಇಲ್ಲ ಅವರು. ಆಮೇಲೆ 1.5 ಕೋಟಿ ಕೂಡ ಬೊಮ್ಮಾಯಿಯವರು 3.5 ಕೋಟಿ ಕೊಡಿ ಅಂಥೇಳಿ ಅವರು ಅವಧಿಯಲ್ಲಿ ಹೇಳಿದರು. ಅದು ದಾಖಲಾತಿ ಪತ್ರಗಳು ಸರಿ ಇಲ್ಲದ ಕಾರಣ 2 ಕೋಟಿ ಕೊಡಿ ಅಂತ ಹೇಳಿದ್ದಾರೆ. ಅವರೇ ಆದೇಶವನ್ನು ಬದಲಿಸಿದ್ದಾರೆ ಬೊಮ್ಮಾಯಿಯವರು, 3.5 ಕೋಟಿ ಕೊಡೋ ಬದಲು 2 ಕೋಟಿ ಕೊಡಿ ಅಂತ. ಆ ಹಿಂದೆ ಏನು ಆದೇಶ ಆಗಿದೆ ಅದರ ಪ್ರಕಾರವಾಗಿ ಇವರು 2.5 ಕೋಟಿ ಕೊಟ್ಟಿದ್ದಾರೆ. ಈಗ 1.5 ಕೋಟಿ ಕೊಟ್ಟಿಲ್ಲ ಅಂತ ಕಮಿಷನ್ ಕೇಳಿದ್ದಾರೆ. 2 ಕೋಟಿ ಕೊಟ್ಟ ಮೇಲೆ ಕಮಿಷನ್ ಕೊಟ್ಟಿರ್ಬೇಕಲ್ಲ ಅವರು. 1.5 ಕೋಟಿಗೆ ಮಾತ್ರ ಕಮಿಷನ್ ಕೇಳ್ತಾರೆ ಅಂತ ಹೇಳ್ತಾರಲ್ಲ ಅವರು. ಹಿಂದೆ 8 ಕೋಟಿ ತೊಗೊಂಡಿದ್ದಾರಲ್ಲ, ಅದು ಕಮಿಷನ್ ಕೊಟ್ಟಿದ್ದಾರೆ? 8.5 ಕೋಟಿ ಕೊಟ್ಟಿದ್ದಾರಲ್ಲ ಇವರು ಆಶ್ರಮಕ್ಕೆ, ಈ ಸ್ವಾಮಿಗಳಿಗೆ 8.5 ಕೋಟಿ ಕೊಟ್ಟಾಗ ಯಾರಿಗಾರು ಕಮಿಷನ್ ಕೊಟ್ಟಿದ್ದಾರೆ? 10 ಎಕರೆ ಜಮೀನು ಕೊಟ್ಟಿದ್ದಾರೆ. ಆಗಿರ್ಬೇಕು, ರಾಜಕಾರಣ ಮಾಡಬಾರ್ದು. ಇವ್ರ ಹಿಂದೆ BJP ಗೌರ್ಮೆಂಟಲ್ಲಿ MLC ಆಗಿ ಮಂತ್ರಿ ಆದವರು, ಯೋಜನಾ ಆಯೋಗದ ಉಪಾಧ್ಯಕ್ಷರು ಕೂಡ ಆಗಿದ್ದರು. ಈಗ ಇನ್ನೂ ಆ ಮನಸ್ಥಿತಿಯಿಂದ ಬಂದಿರಲ್ಲ, ಮೋಸ್ಟ್ಲಿ ರಾಜಕೀಯ ಮಾಡ್ತಿದ್ದಾರೆ. ಕಾವಿ ಹಾಕಿದ ಮೇಲೆ ಭಕ್ತರು ಬರ್ತಕ್ಕಂಥ ಆಶ್ರಮ ಇರುವುದು, ಅಲ್ಲಿಗೆ ಸ್ವಾಮಿಗಳ ಕಾಣಬೇಕು, ಕೂಡ ರಾಜಕೀಯ ಏಜೆಂಟಾಗಿ ಕಾಣಬಾರ್ದು ಅಂತೇಳಿ. ತಾರತಮ್ಯ ಇಲ್ಲ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು ಬಿಟ್ಟರೆ ಮಠಗಳ ಮೇಲೆ ಡಿಪೆಂಡು. ಕೆಲವು ದೊಡ್ಡ ಮಠ ಇರ್ತವೆ, ಕೆಲವು ಸಣ್ಣ ಮಠ ಇರ್ತವೆ. ಅವರಿಗೆ ಸರ್ಕಾರ ಎಲ್ಲ ಒಂದೇ ರೀತಿಯಲ್ಲಿ ನೋಡುತ್ತೆ. ಎಲ್ಲ ಮಠಗಳು ಬೇಕು, ಎಲ್ಲ ಜನನೂ ಬೇಕು, ಎಲ್ಲ ಸಮಾಜದವರು ಬೇಕು ಸರ್ಕಾರಕ್ಕೆ. ಪಾರ್ಶಿಯಾಲಿಟಿ ಅಲ್ಲ ಇದು. ಪಕ್ಷ ಒಂದು ಕಡೆ ಇರುತ್ತೆ, ಸರ್ಕಾರಕ್ಕೆ ಬಂದಮೇಲೆ ಸರ್ಕಾರ ಇಡೀ ರಾಜ್ಯಕ್ಕೆ ಸರ್ಕಾರ, ಇದು ರಾಜ್ಯಕ್ಕೆ ಮಂತ್ರಿ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿಗಳು, ಇಡೀ ರಾಜ್ಯಕ್ಕೆ ಸರ್ಕಾರ. ಓಟ್ ಹಾಕಿದವರು ಅದೇ, ಹಾಕ್ದಿದ್ದವರು ಅದೇ, ಆ ಜಾತಿ ಈ ಜಾತಿ ಇದೆಲ್ಲ ಒಳಗೊಂಡಂತೆ ಕರ್ನಾಟಕ ಸರ್ಕಾರ, ಇಡೀ ಕರ್ನಾಟಕಕ್ಕೆ ಸರ್ಕಾರ ಒಂದೇ. ಅವ್ರು ಬೇರೆ ಇವ್ರು ಬೇರೆ, ಇವ್ರು ಕೀಳು ಅವ್ರು ಕೀಳು ಅಂತಕ್ಕಂಥದ್ದು ಭಾವನೆ ಇರೋದಿಲ್ಲ. ನಾವು ಅನ್ಕೊಳ್ಳೋದಷ್ಟೇ, ನಮ್ಮ ಕೆಲಸ ಆಗಿರಲ್ಲ, ನಮ್ಮ ತಪ್ಪನ್ನು ನಾವು ಸರಿಪಡಿಸ್ಕೊಂಡೇನೆ. ನಮ್ಮ ಡಾಕ್ಯುಮೆಂಟ್, ಈಗ ನನಗೆ ಒಂದು 2 ಎಕರೆ ಜಮೀನು ಬೇಕಂದ್ರೆ ನನ್ನ ಡಾಕ್ಯುಮೆಂಟ್ಸ್ ಬೇಕಲ್ಲ, ಕೊಟ್ಟಿಲ್ಲ. ದಾಖಲೆ ಪತ್ರ ಕೊಟ್ಟಿಲ್ಲ ಮೇಲೆ ಅವ್ರ ಅಧಿಕಾರಿಗಳು ಹೇಳಿದ್ದಾರೆ, ಹೌದಾ ಹಂಗಾರೆ ಒಂದು ಕೆಲಸ ಮಾಡಿ 2 ಕೋಟಿ ಕೊಡಿ ಅಂತ ಬರೀತಾರೆ. ಇದರಲ್ಲಿದೆ ಆದೇಶ ನೋಡಿ, ಇಲ್ಲಿ ಹೇಳ್ತೀನಿ. 18/1 3.5 ಕೋಟಿ ಬದಲಿಗೆ ಆದೇಶ ಬದಲಿಸಿ 2 ಕೋಟಿಗೆ ಮಿತಿಗೊಳಿಸಿ ಎಂದು ಬೊಮ್ಮಾಯಿಯವರು ಆದೇಶ ಮಾಡಿದ್ದಾರೆ. ಈ ಬಗ್ಗೆ ಯಾಕೆ ಅವರು ಸ್ವಾಮಿ ಹೇಳಿಲ್ಲ? ಹಿಂದೆ ಅವರು ಕೂಡ ಆ ಜಾತಿ ಈ ಜಾತಿ ನೋಡ್ದೇನೆ 3.5 ಕೋಟಿ ಕೊಡಪ್ಪ ಅಂತ ಹೇಳಿದ್ರು. ಪರಿಶೀಲನೆ ಮಾಡಿದಾಗ ದಾಖಲೆಗಳು ಸರಿ ಇಲ್ಲ ಅಂದ್ರೆ ಏನು ಮಾಡ್ತಾರೆ? ಸರ್ಕಾರ ಬದಲಾಯಿತು, ಮಂತ್ರಿಗಳು ಇವ್ರು ಬಂದರು, ಆದ ಇವರು ಹೋಗಿ ಕೇಳಿದ್ರು.
ಇನ್ನೊಂದೂವರೆ ಕೋಟಿ ಕೊಡಬೇಕು ಅಂತೇಳಿ ಆ ಬದಲಿ ರೆಕಾರ್ಡ್ ಆಗಿದೆಯಲ್ಲ, ಅಲ್ಲಿ ಐತಲ್ಲ ಇಲ್ಲಿ ನೋಡಿ, 23ರಲ್ಲಿ 3.5 ಕೋಟಿ ಬರ್ದಿರ್ತಾರೆ.
ಸ್ವಲ್ಪ ಸ್ವಲ್ಪ ಬರ್ತದೆ.
ಹಾಂ, ಬರ್ದಿರ್ತಾರೆ. ಆಮೇಲೆ ದಾಖಲೆ ಸರಿ ಇಲ್ಲ ಅಂತ,
ತೋರಿಸಿ.
ದಾಖಲೆ ಸರಿ ಇಲ್ಲ ಅಂಥೇಳಿ 2 ಕೋಟಿಗೆ ಸೀಮಿತ ಮಾಡ್ತಾರೆ, ಮಿತಿಗೊಳಿಸ್ತಾರೆ ಅವರು. ಅದು ಆಗಿನ ಸರ್ಕಾರದ
ಪಾಯಿಂಟ್ ಔಟ್ ಮಾಡಿ.
ಇದು ಸ್ಯಾಂಕ್ಷನ್ ಮಾಡಿ ದಾಖಲೆ ಪತ್ರ ಸರಿ ಇಲ್ಲದ ಕಾರಣ ಮತ್ತೆ ಅದೇ ಮುಖ್ಯಮಂತ್ರಿ ಅದೇ ಸರ್ಕಾರದವರು 2 ಕೋಟಿ ಹೇಳ್ತಾರೆ. ಇವರೇನು ಮಾಡಿದ್ದಾರೆ, ಆ ಮೊದಲನೇ ಬರ್ದಿದ್ರಲ್ಲ ಆ ಕಾಪಿ FDL ತೊಗೊಂಡಿದ್ದಾರೆ. ಎರಡನೇ ಆದೇಶ ಮಾಡಿರ್ತಕ್ಕಂಥ ತೊಗೊಂಡಿಲ್ಲ.
ಓ, ಅದನ್ನು ತೋರಿಸ್ತಾರೆ.
ಅದನ್ನು ತೊಗೊಂಡೋಗಿ ಹೈಕೋರ್ಟಲ್ಲಿ ಕೋರ್ಟಲ್ಲಿ ಹಾಕಿ 3.5 ಕೋಟಿ ಸ್ಯಾಂಕ್ಷನ್ ಆಗಿತ್ತು, ನನಗೆ 2 ಕೊಟ್ಟಿದ್ದಾರೆ, ಇನ್ನೊಂದೂವರೆ ಕೊಟ್ಟಿಲ್ಲ.
ಒಂದು ಕೊಡಬೇಕು ಅಂತ.
ಅದಕ್ಕೆ ಈ ಬದಲಿಸಿರೋ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಕೊಟ್ಟಿಲ್ಲ. ಇಲಾಖೆಯವರು ಮತ್ತು ಸರ್ಕಾರದವರು ಕೊಡ್ತಾ ಇದ್ದಾರೆ.
ಓಕೆ.
ಆಮೇಲೆ ಇನ್ನೊಂದು, ಯಾವುದೇ ಸರ್ಕಾರದಿಂದ ಅನುಕೂಲ ಆಗಿರ್ತಕ್ಕಂಥದ್ದು ಯಾಕೆ ಹೇಳಲ್ಲ ಇವರು? 8.5 ಕೋಟಿ ತೊಗೊಂಡಿದ್ದಾರೆ, 10 ಎಕರೆ ಜಮೀನು ತೊಗೊಂಡಿದ್ದಾರೆ. ಇನ್ನೂ ಭಾಳಷ್ಟು ಜನ ಮಠಾಧೀಶಗಳಿದ್ದಾವೆ, ಭಾಳಷ್ಟು ಜನ ಮಾಡ್ಕೊಂಡು ಹಾಸ್ಟ್ಲುಗಳು ನಡೆಸ್ತಾ ಇರ್ತಾರೆ, ಭಾಳಷ್ಟು ಜನ ಸಮಾಜ ಸೇವಕರು, ಅವರಿಗೆ ಒಂದು ಜಾಗ ಸಿಗೋದು ಕಷ್ಟ ಐತೆ. ಇವರು ಮೊನ್ನೆ ಹೋಗಿರ್ತಕ್ಕಂಥವ್ರು ಸ್ವಾಮಿಗಳು BJPಯಲ್ಲಿ MLC ಆಗಿ, ಯೋಜನೆ ಆಗಿ, ಮಂತ್ರಿಯಾಗಿ ದಿಢೀರಂತ ಹೋಗಿ ಕಾವಿ ಹಾಕೊಂಡಿದ್ದಾರೆ. ಅವರಿಗೆ ಚಡಪಡಿಸ್ತಾ ಇದ್ದಾರೆ.